ಹಾಯ್ ಹಲೋ ಎಲ್ಲರಿಗೂ, welcome back to my channel and YouTube channel. ಬೆಳ ಬೆಳಗ್ಗೆ ಹಬ್ಬ ಮುಗಿಸ್ಕೊಂಡು ಮಾರ್ನಿಂಗು ಬೆಳಗ್ಗೆ ಬೇಗ ಎದ್ದು ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿ. ಹೌದು, ಮುಂದೆ ನಿಮಗೆ ಬ್ಲಾಗಲ್ಲಿ ಗೊತ್ತಾಗುತ್ತೆ. ತುಂಬ ದಿನದ ನಂತರ ನಾನು ಒಂದು ಡೈಲಿ ಬ್ಲಾಗ್ನ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಅಂತ ಹೇಳಿ.
ಎಲ್ಲಿಗೆ ಹೋಗ್ತಾ ಇದೀವಿ? ಅದು ಆಫ್ ಮಾಡು, ಆಫ್ ಮಾಡು. Hi friends, welcome to my YouTube channel. ಇವತ್ತು ಫ್ಯಾಮಿಲಿ ಅಂದ್ರೆ ನಾನು, ನಮ್ಮ ಮನೆಯವರು, ಮಕ್ಕಳು, ಎಷ್ಟು ಜನ. ಸುಮ್ಮನೆ ಇವತ್ತು ಸ್ವಲ್ಪ ಸಮ್ಮರ್ ಅಲ್ವಾ, ಮಕ್ಳಿಗೆ ಸಹ, ಮಕ್ಳಿಗೆ ಒನ್ ಡೇ ರಜಾ ಇದೆ. ಇನ್ನು ನಾಳೆಯಿಂದ ಅವಳಿಗೆ ರಜಾ ಇಲ್ಲ, ಕಂಟಿನ್ಯೂಸ್ ಕ್ಲಾಸಸ್ ಇದೆ. ಅವಳಂತೂ ಎಲ್ಲೂ ಬರಲ್ಲ ಅಂತ ಇದ್ದಾಳೆ. ಹಾಗಾಗಿ ಸಡನ್ ಆಗಿ ಪ್ಲಾನ್ ಮಾಡಿದ್ದು. ನಿನ್ನೆ ಹಬ್ಬ ಆಗಿದೆ, ಇವತ್ತು ನಾವು ತಲಕಾಡ್ಗೆ ಹೋಗ್ತಾ ಇದೀವಿ. ಅಂದ್ರೆ ತಲಕಾಡ್ ಅಂದ್ರೆ ನಿಮ್ಗೆ ಗೊತ್ತಲ್ಲ, ನೀರಿರುತ್ತೆ, ಆಟ ಆಡ್ಲಿಕ್ಕೆ ಮಕ್ಳಿಗೆ ಚೆನ್ನಾಗಿರುತ್ತೆ ಸಮ್ಮರ್ ಅಲ್ಲಿ ಅಂತ. ಅದಕ್ಕೆ ಸ್ವಲ್ಪ ಬಾಕ್ಸ್ ಮಾಡ್ಕೊಂಡು ಊಟ ತಗೊಂಡು ಹೊರಟಿದೀವಿ. ಈಗ ಆಲ್ರೆಡಿ ಪುರಿಗಾಲಿ ನಿಮ್ಗೆಲ್ಲ ಗೊತ್ತೇ ಇದೆ. ಈ ಸೈಡ್ ಅಂದ್ರೆ ನಮ್ಮ ಮನೆಯವರು, ನಮ್ಮ ಮನೆಯವರ ಅಜ್ಜಿ ಮನೆ ಆಕ್ಚುಲಿ ಪುರಿಗಾಲಿ ಇಲ್ಲೇನೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಈ ಪ್ಲೇಸ್ ತುಂಬಾ ಇಷ್ಟವಾಗಿರುವಂತ ಜಾಗ ಅಂತ ಹೇಳ್ಬೋದು. ಹೋಗ್ತಾ ಇದೀವಿ ನಾವು ಈಗ ನಮ್ಮ ಬ್ರದರ್ ಆಟೋದಲ್ಲಿ ಹೋಗ್ತಾ ಇದೀವಿ. ಅಂದ್ರೆ ಕಾರಲ್ಲೇ ಹೋದ್ಸಲ ಕಾರಲ್ಲಿ ಹೋಗಿದ್ವಿ, ನಮ್ಮ ಫ್ರೆಂಡ್ ಕಾರಲ್ಲಿ. ಈ ಸಲ ನಮ್ಮ ಫ್ಯಾಮಿಲಿನೇ ಆಗಿರೋದ್ರಿಂದ ಸಾಕು ಆಟೋ. ಅಂದ್ರೆ ಸಡನ್ ಆಗಿ ಹೋಗ್ತಾರದಲ್ವಾ, ಸಾಕು. ಇನ್ನೊಂದು ನಂಗೆ ಖಾರ ಆಗ್ ಬರಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ ಜಾಸ್ತಿ. ಹಾಗಾಗಿ ಹೋಗ್ತಾ ಇದೀವಿ. ಇನ್ನೊಂದು ಎಷ್ಟು ಕಿಲೋಮೀಟರ್ ಇದೆ ಕರೆಕ್ಟಾಗಿ?
ಹದಿನೈದು.
ಫಿಫ್ಟೀನ್ ಕಿಲೋಮೀಟರ್ ಇದೆಯಂತೆ ಇನ್ನುವೆ. ಅಲ್ಲಿ ಹೋಗಿ ತೋರಿಸ್ತೀನಿ ಹೇಗಿದೆ ಎಲ್ಲ ಅಂತ. ತುಂಬಾ ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡು ನೀಟಾಗಂದ್ರೆ ಏನು ಭಯ ಪಡುವಂತ ಜಾಗ ಅಲ್ಲ, ಆರಾಮಾಗಿ ಆಟ ಆಡಕ್ ಬಿಡ್ಬೋದು. ಬೇರೆ ಕಡೆ ಎಲ್ಲ ಆಳ ಇರುತ್ತೆ, ಅದಿರುತ್ತೆ ಅಂತ ಅನ್ಬೋದು. ನೋಡೋಣ ನೀರ್ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಆಚೆ ಸಲ ಅಲ್ಲ, ಆಚೆ ಸಲ ಸ್ವಲ್ಪ ಗಲೀಜಾಗಿತ್ತು, ಹೋದ್ ಸಲ ಚೆನ್ನಾಗಿತ್ತು. ಈ ಸಲ ಹೇಗಿರುತ್ತೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡೋಣ, ಹೊರಟಿದೀವಿ. ಆ ಬಾಕ್ಸ್ಗೆ ಏನೇನ್ ತಗೊಂಡಿದೀನಿ ಗೊತ್ತಾ? ನಾನು ವೇಸ್ಟ್ ಮಾಡ್ಬಾರ್ದಲ್ವಾ, ಅದಕ್ಕೆ ನಿನ್ನೆದು ಒಬ್ಬಟ್ಟು ಅಂಡ್ ರೈಸ್ ಮಾಡ್ಕೊಂಡಿದ್ವಿ, ಮೊಸರನ್ನ. ಅಂಡ್ ನಮ್ಗೆಲ್ಲ ಒಬ್ಬಟ್ಟು ಸಾರು ಅಂದ್ರೆ ತುಂಬಾ ಇಷ್ಟ. ಆ ಒಬ್ಬಟ್ಟು ಸಾರು ರಾತ್ರಿ ಅಂದ್ರೆ ಮಾಡಿದ ದಿನಕ್ಕಿಂತ ನಾಳೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ವಡೆ ಇದೆಲ್ಲವನ್ನು ಜಸ್ಟ್ ಒಂದ್ ಸ್ವಲ್ಪ ಒನ್ ಟೈಮ್ ಊಟಕ್ಕೋಸ್ಕರ ತಗೊಂಡಿದೀವಿ. ಯಾಕೆ ಅಂದ್ರೆ ಅಲ್ಲಿ ಸಿಗೋದು ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್, ಅಷ್ಟೊಂದು ಇಷ್ಟ ಆಗಲ್ಲ. ಇನ್ನೊಂದು ನೆನ್ನೆಲ್ಲ ಮಾಡಿದ್ದು ಎಲ್ಲ ವೇಸ್ಟ್ ಆಗುತ್ತೆ ಅಲ್ಲ ಒಬ್ಬಟ್ಟೆಲ್ಲ, ನಾವು ಅಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬಂದ್ರೆ ಅಂತ ಇಲ್ಲೇ ಎಲ್ಲ ತಗೊಂಡಿದ್ವಿ. ಬನ್ನಿ.
ಸಾಕ್, ನನ್ ಜೊತೆ ಮಾತಾಡೋದ್ ಬಿಟ್ಬಿಟ್ಟಿದ್ದಾನೆ ಮಾತಾಡೋದು. ಗೈಸ್, ನಮ್ಮ ಅಪ್ಪ ಇದ್ದಿದ್ದವರು. ಫ್ರೆಂಡ್ಸ್, ಇಲ್ಲಿ ಈ ಊರು ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವರ ಅಜ್ಜಿ ಊರು. ಆಕ್ಚುಲಿ ಅಲ್ಲಿ ತೋರ್ಸ್ಬೇಕಿತ್ತು, ಅದು ಹೊರ್ಟೋಯ್ತು. ಒಂದು ಹಳ್ಳಿ ಕಟ್ಟೆ, ಅಲ್ಲೆಲ್ಲ ಇವರೆಲ್ಲ ಆಟ ಆಡ್ತಿದ್ರಂತೆ. ಹಿಂದೆ ಆದಂಗೆ ಒಂದ್ ಮನೆ ಇದೆ, ಹಳ್ಳಿ ಮನೆ, ಅದು ಬೇರೆಯವ್ರಿಗೆ ಈಗ ಕೊಟ್ಬಿಟ್ಟಿದಾರಂತೆ.
ಹ್ಮ್ ಬಂತು.
ಆ ಆತರ ಹಂಚ್ ಮನೆ ಇದೆಯಲ್ಲ, ಆ ತರನೇ ಸ್ವಲ್ಪ ದೊಡ್ಡ ಮನೆ, ಮಾವಿನ ಮರ ಎಲ್ಲ ಇರ್ತಿತ್ತಂತೆ. ಅದನ್ನ ಕೊಟ್ಬಿಟ್ಟಿದಾರೆ ಈಗ, ಅಂದ್ರೆ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದಾರೆ, ನಮ್ ರಿಲೇಷನ್ ಅವ್ರು ಯಾರೋ ಇದಾರೆ ಅಂತ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ ಅವ್ರು ಬಂದಾಗೆಲ್ಲ. ನಮ್ಮನೆಯವರು ರಜದಲ್ಲಿ ಎರಡು ತಿಂಗಳು ಬೇಸಿಗೆ ರಜಾನ ಇಲ್ಲೇ ಜಾಸ್ತಿ ಕಳೀತಿದ್ರಂತೆ. ಹ್ಮ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಮಾವಿನ ಮರ ಅವೆಲ್ಲ ಜಾಸ್ತಿ ಅಲ್ಲ ಇಲ್ಲಿ. ಅದು ಬೇಸಿಗೆ ರಜಾ ಅಂದ್ರೆ ಈ ಟೈಮಲ್ಲಿ ನಾವು ಬರೋದೇ ಆ- ಆ ಟೈಮಲ್ಲಿ ಆಗಿರೋದ್ರಿಂದ.
ನಮ್ಮ ಅಜ್ಜಿ ಹಾಸ್ಟ್ಲು
ಹಾಸ್ಟೆಲ್ಲ ಎಲ್ಲಿ?
ಮುಂದೆ ತೋರಿಸು.
ಇನ್ನು ಮುಂದೆ ಇದೆಯಾ? ಆಮೇಲೆ ಅವ್ರ ಅಜ್ಜಿ ಗೌರ್ಮೆಂಟ್ ಆಫೀಷಿಯಲ್, ಇನ್ನೊಂದು ಗೌರ್ಮೆಂಟ್ ಹತ್ರ ಹಾಸ್ಟೆಲ್ ಕೆಲಸ ಮಾಡ್ತಿದ್ದಿದ್ದು. ಹಾಗಾಗಿ ಇಲ್ಲೇ ಒಂದು ಹಾಸ್ಟೆಲ್ ಇತ್ತು, ಹಾಸ್ಟೆಲ್ ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ರಂತೆ. ಹಾಗೆ ಊರಿಗೆ ಮಕ್ಕಳನ್ನೆಲ್ಲ ಕರ್ಕೊಬಂದು ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು ನಮ್ಮನ್ನ ಅಂತೆಲ್ಲ ಹೇಳ್ತಾ ಇದ್ರು. ಆಗೆಲ್ಲ ಖುಷಿ ಆಗೋದು. ಇವಾಗ ಅಲ್ಲಿ ನೋಡಿ ನೋಡಿ, ಇವ್ರು ಹೋಗಿ ಮುಂದೆ ಕುತ್ಕೊಂಬೇಡಿ, ಆಗಲ್ಲ, ಗ- ಬೀಳ್ತೀರಾ, ನಿದ್ದೆ ಗಿದ್ದೆ ಬರುತ್ತೆ ಅಂದ್ರೆ ಅಲ್ಲೇ ಕುತ್ಕೋಬೇಕಂತೆ. ಗಾಡಿ ಬಂದ ತಕ್ಷಣ ರಿಸರ್ವೇಶನ್ ಮಾಡಿಸ್ಬಿಟ್ಟಿದಾರೆ ಆ ಸೀಟ್ನ ಗೌರವ್ ಅವರು. ಅಲ್ಲಿ ಕುತ್ಕೋತಾರ? ತಪ್ಪ ಅಪ್ಪನ್ ತೋಟ ಮೇಲೆ ಕುತ್ಕೋಬೋದಲ್ಲ, ಅಪ್ಪನ್ ತೋಟ ಮೇಲೆ.
ಅಪ್ಪನೇ.
ಆಹಾ, ಅಪ್ಪ ಬಾ ಅಂತಲ್ಲ, ನೀನೇ ಹೇಳಿದ್ದು ಬೇಡ ಅಂತ. ಅದೇ ಅಷ್ಲು ನೋಡಿ ಫ್ರೆಂಡ್ಸ್ ಅಲ್ವಾ?
ನಮ್ಮ ನೆನಪುಗಳು ಇಲ್ಲ ಕಮ್ಮಿ ಇರ್ಬೇಕು. ಅದೇ.
ಆ ನೋಡಿ, ಇದೇ ಹಾಸ್ಟೆಲ್ ಮೊದ್ಲು ಇದ್ದಿದ್ದು. ಈಗ ಏನಾಗಿದೆ, ಅದು ಸ್ಕೂಲ್ ಆಗಿದೆ ಅನ್ಸುತ್ತೆ. ಏನೋ ಬಾಲಕರ ಏನೋ ಹಾಸ್ಟೆಲ್ ತರನೇ ಇದೆ ಅದು ಬೇರೆ. ಅದೇ ಹಾಸ್ಟೆಲ್, ನಮ್ಮ ಯಜಮಾನರ ಅಜ್ಜಿಯ ಊರು.
ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಐದು ರೂಪಾಯಿ ಕಾಯಿನಲ್ಲಿ ನೀರು ತೊಗೋತಾ ಇದ್ದೀವಿ. ಯಾಕೆ ಅಂದರೆ ಅಲ್ಲಿ ಮಕ್ಕಳಿಗೆ ತುಂಬ ಸಮ್ಮರ್ ಇರೋದ್ರಿಂದ ಯಾವ್ಯಾವ ನೀರು ಸಿಗುತ್ತೋ ಏನೋ ಗೊತ್ತಿಲ್ಲ. ಇದರಲ್ಲೂ ಒಂದು ಸ್ವಲ್ಪ ಉಳಿಸೋಣ ಅಂತ. ಏಕೆ ಅಂತಂದರೆ ಎಲ್ಲಿ ಓಡಬೇಕಾಗುತ್ತೆ ಎಲ್ಲದಕ್ಕೂ ನೀರಿಗೆ. ಏಕೆಂದರೆ ಅಲ್ಲಿ ಸ್ವಲ್ಪ ಬಿಸಿಲು, ಮರಳಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಬ್ರದರು ಮಾಲೆ ಹಾಕ್ಸ್ಕೊಬಿಟ್ಟಿದ್ದಾರೆ. ನನ್ನ ಮಗಳು ನನ್ನ ಜೊತೆ ಮಾತಾಡ್ತಾ ಇಲ್ಲ, ಆದರೆ ನಾನು ವೀಡಿಯೋ ಮಾಡ್ತಿದ್ರೆ ಬ್ಯಾಕ್ ಸೈಡಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಫೇಸ್ನ ಇದು ಮಾಡ್ತಾ ಇದ್ದಾಳೆ. Okay okay.
ಇಲ್ಲೊಬ್ಬ ನುಗ್ಗಿ ನುಗ್ಗಿ ಬರ್ತಾನೆ.
ಅಯ್ಯೋ.
ಏನಂದಲ್ಲ?
ಹಾ, ಇಲ್ಲೊಂದು ದೇವಸ್ಥಾನ ಐತೆ, ನಡ್ಕೊಂಡು.
ಕರ್ಕೊಂಡ್ ಹೋಗ್ತಿದ್ರು.
ಎಲ್ಲಿ?
ಹಂಗಿಂದ ಕಾಡ್ ರೋಡ್, ಅಡ್ ರೋಡು.
ಹ್ಮ್
ಹಾಗೆ ಅಲ್ಲಿ ನೀರು ತೊಗೊಳ್ಳಿಕ್ಕೆ ಅಂತ ನಿಲ್ಲಿಸಿದ್ವಲ್ಲ, ಮನೆಯಿಂದ ಟೀ ಮಾಡ್ಕೊಬಂದಿದ್ದೆ ಫ್ರೆಶ್ಶಾಗಿ, ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಸ್ಟ್ರಾಂಗಾಗಿ ಮಾಡ್ಕೊಬಂದಿದ್ದೆ. ಯಾಕೆ ಅಂದರೆ ನನಗಂತೂ ಬೆಳಗ್ಗೆ ಹೊತ್ತು ಟೀ ಇಲ್ಲ ಕಾಫಿ ಇಲ್ಲ ಅಂದರೆ ಕೆಲಸನೇ ಓಡಲ್ಲ. ಅದಕ್ಕೆ ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸ್ರಪ್ಪ, ತಲೆನೋವ್ತಿದೆ, ನಾನು ತಿಂಡಿನೂ ಸಹ ಮಾಡಿಲ್ಲ. ಇವರೆಲ್ಲ ತಿಂಡಿ ತಿಂದ್ಬಿಟ್ರು, ಒಬ್ಬಟ್ಟು ಸಾರನ್ನ ಬಿಸಿ ಬಿಸಿ ಅನ್ನದ ಜೊತೆಗೆ ತಿನ್ಕೊಂಬಿಟ್ರು. ನಾನು ತಿನ್ನಲೇ ಇಲ್ಲ ಫ್ರೆಂಡ್ಸ್. ಅದಕ್ಕೇ ಒಂದು ಸ್ವಲ್ಪ ನಿಲ್ಲಿಸಿ ಅಂದ್ಬಿಟ್ಟು ಮೊದಲೇ ಎಲ್ಲ ತೊಗೊಂಡು ಮಡ್ಕೊಂಡಿದ್ವಿ ಪ ಪ್ಯಾ ಲೋಟರ್ಸ್ ಎಲ್ಲ. ಅದಕ್ಕೆ ಸ್ವಲ್ಪ ಬಿಸಿ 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 ಕಾಫಿ ಕುಡಿದ್ರು, ಅವರೆಲ್ಲ ಜ್ಯೂಸ್ ಕುಡಿದ್ರು. ಹಾಗೆ ಬರುವಾಗ ಸ್ವಲ್ಪ ಕಬ್ಬಿನಾಲು ಕುಡಿದ್ವಿ, ಆದರೆ ವೀಡಿಯೋ ಮಾಡಲಿಕ್ಕಾಗಿಲ್ಲ.
ಹಾ ಜೂಮಲ್ ಮಾಡು.
ಐದು ಜಾತ್ರೆ ನೋಡಕ್ ಬರ್ಬೇಕಿಲ್ಲ. ಜಾತ್ರೆ ಜಾತ್ರೆ ಮಾಡ್ತಾರೆ ಇಲ್ಲಿ.
ಹಾ
ಇವಾಗಲೇ ಜಾತ್ರೆ.
ಜನ ತಂದು
ಗದ್ದೆ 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 ಮಾಡ.
ದನದ ಜಾತ್ರೆ ಸಖತ್ತಾಗ್ ಮಾಡ್ತಾರೆ. ಒಂದಿನ ತೆಪ್ಪ ಆದಟ್ನ ಅಲ್ಲ, ಬೆಂಗಳೂರೆಲ್ಲ ಖಾಲಿ.
ಹಾ
ಬೆಳಗಿನ ಜಾವ ತೆಪ್ಪ ಆಗೋದು.
ಹಂಗೆ ಫ್ರೆಂಡ್ಸ್ ಬರ್ತಾ ನೋಡಿ ಇಲ್ಲಿ ಮುಡ್ತಾರೆ ಬೆಟ್ಟ ಕಾಣಿಸುತ್ತೆ. ಬೆಟ್ಟದಲ್ಲಿರುವಂಥ ದೇವ್ರು ಬಂದು ಮಲ್ಲಿಕಾರ್ಜುನ ಸ್ವಾಮಿ. ಮುಂದೆ ನಿಮಗೆ ನಾನು ದೇವಸ್ಥಾನಕ್ಕೆ ಹೋದಾಗೂ ಸಹ ವಿಡಿಯೋ ತೋರಿಸ್ತೀನಿ. ಹಾಗೆ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಬೆಟ್ಟನ, ಈ ಬೆಟ್ಟ ನೋಡ್ಲಿಕ್ಕೆ ಹಿಂಗೆ ಕಾಣಿಸ್ತಿದೆ ಅಲ್ವಾ, ಆದರೆ ಅಲ್ಲಿ ಮಾತ್ರ ವ್ಯೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ, ಒಳ್ಳೆ ಗಾಳಿ, ಒಳ್ಳೆ ಫೋಟೋ ಶೂಟ್ ಆಗುತ್ತೆ ಇದರಲ್ಲಂತೂ. ನಿಮಗೆ ಬರ್ತಾ ಖಂಡಿತ ನಾನು ಆ ವಿಡಿಯೋನ ಮಾಡ್ತೇನೆ. ಹಾಗೆ ಇದ್ರ ಹಿಂದೆ ಒಂದು ಮಾರಮ್ಮ ದೇವಸ್ಥಾನ ಇದೆಯಂತೆ, ಅದು ತುಂಬ ಫೇಮಸ್ ಆಗಿದೆ. ಹಾಗೆ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ವಾತಾವರಣ ಗೊತ್ತಾ ಫ್ರೆಂಡ್ಸ್. ಇದು ಊರು ಬಂದು ಆ್ಯಕ್ಚುಲಿ ಮುಡ್ತೇರೆ ಅಂತ, ಇದು ಮುಡ್ತೇರೆ ಅಂತ. ಈ ಒಂದು ಕೆರೆ ಮಾತ್ರ ಎಷ್ಟು ಉದ್ದ ಇದೆ ಅಂದರೆ.
ಕೆರೆ ಜಾತ್ರೆ ಅಂತ ಮಾಡ್ತಾರಂತೆ. ಈ ಕೆರೆಯಲ್ಲಿ ತೆಪ್ಪೋತ್ಸವ ಮಾಡ್ತಾರ ಆ ಟೈಮಲ್ಲಿ. ಆ ನಿಮಗೆ ಕಾಣಿಸ್ತಿರ್ಬೋದು ನೋಡಿ ನೀರು, ಅಷ್ಟು ಸ್ವಲ್ಪ ಗಾಡಿ ಮೂವ್ ಆಗ್ತಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಬೆಳಗಿನ ಜಾವ ಆಗುವಂತ ಜಾತ್ರೆ ಅಂಡ್ ತೆಪ್ಪೋತ್ಸವಕ್ಕೆ ಜನ ತುಂಬಾ ಇರ್ತಾರಂತೆ ಇಲ್ಲಿ. ಅದಷ್ಟು ಚೆನ್ನಾಗಿ ಇರುತ್ತೆ ನೋಡ್ಲಿಕ್ಕೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿ ನೀರ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಸಖತ್ತಾಗಿದೆ, ಎಷ್ಟು ಪ್ರಶಾಂತವಾಗಿದೆ ಜಾಗ ಅಂದ್ರೆ ಒಳ್ಳೆ ಜಾಗ. ಹಳ್ಳಿ ಮರದಲ್ಲೆಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ ಪಾಪ ಬಾಯ್ಸ್ಗಳು. ಆ ಹಳ್ಳಿ ಮರ ನೋಡಿ ಎಷ್ಟ್ ಚೆನ್ನಾಗಿದೆ ಈ ಹಳ್ಳಿ ಮರ. ಆಟ ಆಡ್ಲಿಕ್ಕೆಲ್ಲ ನಮ್ಗೆಲ್ಲ ಇಲ್ಲಲ್ಲ, ನನ್ ಮಕ್ಳಿಗೆಲ್ಲ ಈಗ ಸಿಗದೇ ಇಲ್ಲ ಈ ತರ. ಇವೆಲ್ಲ ನಾವು ಹೋಯ್ತು ಎಲ್ಲ, ಆಗ ಇದಕ್ಕೆ ಹೊಟ್ಟೋಯ್ತು ಎಲ್ಲದ್ವೆ, ಈಗ ಏನು ಇಲ್ಲ. ಫಾರೆಸ್ಟ್ ಅದು ಯಾವ ಫಾರೆಸ್ಟು? ಹಾ ಕ್ವಾರ್ಟರ್ಸ್ಗಳ ಇವೆಲ್ಲ ಫಾರೆಸ್ಟ್ ಅಂಡ್ ನರ್ಸರಿ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಜಾಗ. ಬೆಟ್ಟಳ್ಳಿ ಪವಿತ್ರ ಪುಣ್ಯ ಭೂಮಿ. ಏ ಎಷ್ಟು ದೊಡ್ಡದಿದು ಕೆರೆ.
ಆ ಅಲ್ಲಿಂದ ಎಂಡ ಅಲ್ಲಿ ಅಲ್ವಾ ತೋರ್ಸಿದ್ ನೀನು?
ಹಾ.
ಎಲ್ಲಿಂದ ಎಲ್ಲಿವರೆಗೂ ಇದೆ ಅದು?
ಮೇಲ್ಗಡೆ ಚೆನ್ನಾಗಿ ಕಾಣ್ತದೆ.
ಹಾ, ಅಲ್ಲಿ ಅಲ್ಲಿ ನಾನು ನೋಡಿದ್ದೆ ಈ ಕೆರೆನ ಅವತ್ತು. ಅದೇ ನಾವು ನೀವು ಶ್ರೀಧರ್ ಅವರೆಲ್ಲ ಬಂದಿದ್ರಲ್ಲ ಅವತ್ತು.
ಫ್ರೆಂಡ್ಸ್, ನಿಮ್ಗೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ನನ್ನ ಮಗ ಒಂದು ಶಪಥ ಮಾಡಿದ್ದಾನೆ, ಏನು ಅಂತ ಹೇಳ್ತೀನಿ.
ಅವರ ತಂದೆಗೋಸ್ಕರ, ಅವರ ತಂದೆ ಹೇಳಿರೋ ಮಾತುಗೋಸ್ಕರ ಅವರು ಇಷ್ಟವಾಗಿರೋ ಒಂದು ಫುಡ್ಡನ್ನ ತ್ಯಜಿಸಿದ್ದಾರೆ. ಏನು ಆ ಫುಡ್ ಅಂದ್ರೆ, ಗೋಬಿಯನ್ನು ಅವರು ತಿಂತಾ ಇಲ್ಲ ಇನ್ಮೇಲೆ. ಅದು ಹೇಗೆ, ಅದು ಯಾಕೆ, ಅದು ಹೇಗ್ ಸಾಧ್ಯ ಆಯ್ತು ಅಂದ್ರೆ, ಅವರ ತಂದೆ ಮೇಲೆ ಆಣೆ ಹಾಕಿ ಬಿಟ್ಟಿದ್ದಾರೆ.
ಅದು ಸಂಜೆ ತೋರಿಸ್ತೀನಿ ಗೈಸ್, ನಾನ್ ತಿಂತೀನಿ.
ಅದಕ್ಕೆ ಇನ್ಮೇಲಿಂದ ಅವರು ಗೋಬಿ ತಿನ್ನಲ್ಲ.
ನಾವು ಸಂಜೆ ತಿನ್ನದಾ ಬ್ಲಫಲ್ಲಿ?
ಹಾ, ತಿನ್ನೋಣ. ಅಪ್ಪನಿಗೆ ತಕ್ಕ ಮಗ, ಒಳ್ಳೆ ಕೆಲ್ಸ. ನಾನು ಸೀಬೆಹಣ್ಣು ಬಿಡಿಸ್ದೆ, ಅವರಪ್ಪ ಗೋಬಿ ಬಿಡಿಸಿದ್ದಾರೆ. ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದೇ ಅದು.
ಪಾನಿಪುರಿ ಸುಮ್ಮನೆ ನೀ ಬಿಡ್ಬಿಡು.
ಬೇರೆದೇನಾರ ಅದ್ರ ಬದಲು ಪಾನಿಪುರಿ, ಪಾನಿಪುರಿ ಅಮ್ಮಂಗೋಸ್ಕರ ಆಣೆ ಮಾಡಿ ಬಿಟ್ಬಿಡು. ಬಾಯಲ್ಲಿ ಬಿಡಕ್ ಆಯ್ತಲ್ಲ, ಹೇಳಕ್ ಆಯ್ತಾ ಇಲ್ಲ, ಒದ್ದಾಡ್ತಾವ್ನೆ. ಎಲ್ಲಾ ಕಡೆ ಅದೇ ಐತೆ.
ಮಾವಿನಕಾಯಿನಾ? ಮಾವಿನಕಾಯಿ
ಮಾವುತಲ್ಲ.
ಫ್ರೆಂಡ್ಸ್, ಇಲ್ಲಿ ಟಿಕೆಟ್ ತೊಗೊಳೋದಕ್ಕೆ ನಿಲ್ಸಿದ್ದಾರೆ.
ಬಂತು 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 ತಲೆ ಕಾಡು ಬಂತು, ಸಾರಿ ತಲೆಕಾಡು.
ಆಟೋಗೆಲ್ಲ ಇಪ್ಪತ್ತು ರೂಪಾಯಿ, ಬೈಕ್ಗೆ ಇಪ್ಪತ್ತು ರೂಪಾಯಿ. ಹಾಗೆ ಇಲ್ಲಿ ನಿಮಗೆ ಹಿಂದೆಗಡೆ ಎಲ್ಲನೂ ಫುಲ್ಲು ಕಾಡು ಥರ ಇರುತ್ತೆ, ಎಲ್ಲ ನೀಲಗಿರಿ ತೋಪೆ ಇರುತ್ತೆ ಆ್ಯಂಡ್ ಮರಳು. ಇಲ್ಲಿ ಬಂದು ನಮ್ಮ ನಮ್ಮ ಮನೆ ದೇವರು ಅಂದರೆ ನನ್ನ ತಂದೆ ಮನೆ ದೇವರು ವೈದ್ಯನಾಥೇಶ್ವರ. ಎಲ್ಲರೂ ಹೇಳ್ತಾ ಇರ್ತೀರ, ಯಾಕೆ ನಿಮ್ಮ ಮನೆ ದೇವ್ರು ನಿಮ್ಮ ಹೆಸರು ಡಿಫ್ರೆಂಟ್ ಆಗಿದೆ ಅಂತ ಕೇಳ್ತೀರಲ್ವಾ? ಇದೇ ಕಾರಣಕ್ಕೇ ನಮ್ಮ ತಂದೆ ಮನೆ ದೇವ್ರು ಬಂದು ವೈದ್ಯನಾಥೇಶ್ವರ. ಹಾಗಾಗಿ ಗಂಡು ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಕಿರಿಮಗಳಾದ ನನಗೆ ನನ್ನ ಹೆಸರನ್ನ ವೈದ್ಯ ಅಂತ ಇಟ್ಟರು. ಹಾಗಾಗಿ ವೈದ್ಯನಾಥೇಶ್ವರ ನಮ್ಮ ಮನೆ ದೇವರು, ಗಂಡು ದೇವರು. ಹಾಗಾಗಿ ಇಲ್ಲಿ ಸಹ ಆ ದೇವರಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಅದು ತುಂಬ ಇಷ್ಟ ನನಗೆ ಆ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಇಲ್ಲಿ ಬಂದಾಗೆಲ್ಲ ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಅಲ್ಲೂ ಒಳಗಡೆ ಮಾತ್ರ ತುಂಬ ಚೆನ್ನಾಗಿದೆ, ಮುಂದೆ ತೋರಿಸ್ತೀನಿ ನಿಮಗೆ, ಬನ್ನಿ.
ಜಾಗ ಬೇಕು ಅಂತಾರೆ.
ಏ ಅದಕ್ಕೆ ಹೇಳ್ತಲ್ಲ, ನೀರನ್ನ ಗಲೀಜ್ ಮಾಡ್ಬಿಡ್ತಾರೆ ಅಂತ ಅಷ್ಟೇ.
ಯಾ ಗಲೀಜಕ್ಕ? ಹರಿ ನೀರು ಗಲೀಜಾಗದ.
ಏ ಹೋದ್ಸಲ ಬಂದಾಗ ಮೈಯೆಲ್ಲ ಕಡ್ತಾ ಬಂದ್ಬಿಟ್ಟಿತ್ತು ರಾಜು.
ಅದಕ್ಕೆ ನಾನು ಈ ಸಲ ನೀರ್ಗಿಳಿತಾ ಇಲ್ಲ.
ಈಗೇನಕ್ಕೆ ಇಳಿತಾ ಇಲ್ಲ ಹೇಳು?
ಹೋದ್ ಸತಿನ ಕಟ್ಟೆ ಕಟ್ಬಿಟ್ಟಿರ್ ಕಣಕ, ನೀರ್ ಕಮ್ಮಿ ಇತ್ತು.
ಅದು ಅದೇನೋ ಸೇತುವೆ ಮಾಡ್ತಿದ್ದಾಗ ಬಂದಿದ್ವಿ, ಆಗಂಗ ಆಗಿತ್ತು.
ಹಾ. ಓಹೋ.
ಫ್ರೆಂಡ್ಸ್, ಇದೆಲ್ಲ ಕಾರ್ ಪಾರ್ಕಿಂಗ್ ಇಲ್ಲೇ ಮಾಡ್ಕೊಂಡು ಒಂಚೂರು ಒಳಗಡೆ ಆದಂಗೆ
ನಡಿ ನಡಿ, ಇನ್ನೂ ಹೋಗುತ್ತೆ ಮುಂದೆ.
ಅವ್ವಾ
ನಿಲ್ಸಪ್ಪ.
ಯಾಕೋ ಜಾಗ ನೋಡ್ತಾನೆ.
ನೀನ್ ನೀರಲ್ಲಿ ಇಳಿಯಲ್ವಾ?
ಬನ್ನಿ, ವಿಡಿಯೋ ಮಾಡ್ಕಕ್ಕ.
ಹ್ಮ್, ನಾನ್ ಅದೇ ಮಾಡೋದು. ಇಲ್ಲಿ ಹೋಟ್ಲಲ್ಲಿ ಎಲ್ಲ ಊಟ ಚೆನ್ನಾಗಿರುತ್ತೆ ಒಂಥರ. ಊತ್ಕೋ ಊತ್ಕೋ, ಹಿಂದಕ್ಕೆ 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 ಹೋಗು.
ಅಣ್ಣ ಅಣ್ಣ.
ಇಲ್ಲೇ ರಿವರ್ಸ್ ಕಟ್ಟಾಗ್ಬಿಡದ.
ಅಯ್ಯೋ, ನಮ್ಮ ಗಾಡಿ ಬೇರೆ ಅಲ್ಲೇ ಫ್ರೆಂಡ್ಸ್ ಊದ್ಕೊಂಡ್ಬಿಡ್ತು ಮರಳಲ್ಲಿ. ರಿವರ್ಸ್ ಬೇರೆ ಇಲ್ಲ, ಕಟ್ಟಾಗ್ತಿಲ್ಲ ಅಂತ ಹೇಳ್ತಿದ್ದಾನೆ ನಮ್ಮ ಬ್ರದರು. ಹೇಗೋ ಅವರು ನಿಲ್ಲಿಸ್ಬಿಟ್ಟು ಬರ್ತಾರೆ ಅಂತ ನಾವು ಅಲ್ಲಿಂದನೇ ಲಗೇಜ್ ತೊಗೊಂಡು ಊಟ ತಗೊಂಡು ಬಂದ್ವಿ. ಪಾ ಎಂಥ ಬಿಸಿಲು ಗೊತ್ತಾ ಫ್ರೆಂಡ್ಸ್, ಕಾಲಿಡೋಕ್ಕಾಗಲ್ಲ, ಚಪ್ಪಲಿ ಇಲ್ಲ ಅಂದರೆ ಬೊಬ್ಬೆ ಬಂದ್ಬಿಡುತ್ತೆ. ಜನಸಾಗರ ಇದೆ ನೋಡಿ. ಆಲ್ಮೋಸ್ಟು ಮಂಡೇ ನಾವು ಹೋಗಿದ್ದಲ್ಲ, ಮಂಗಳವಾರ ಹೋಗಿದ್ದು, ಸೋಮವಾರ ಹೋಗಿದ್ದು ಅನಿಸುತ್ತೆ. ಭಾನುವಾರ ಹಬ್ಬ ಆಗಿದ್ದು, ಸೋಮವಾರ ಹೋಗಿದ್ದು. ಅವತ್ತಿಗೂ ಅಷ್ಟು ಜನ ಇದ್ದಾರೆ. ನೀರು ಮಾತ್ರ ತುಂಬ ಫ್ರೆಶ್ ಆಗಿತ್ತು. ಎಷ್ಟು ದೂರ ಹೋಗಿ ನೀವು ಆಳನೇ ಇಲ್ಲ ಫ್ರೆಂಡ್ಸ್, ಆರಾಮ ಮಕ್ಕಳನ್ನ ಬಿಟ್ಬಿಟ್ಟು ಆಟ ಆಡ್ಬೋದು, ಅಷ್ಟು ಚೆನ್ನಾಗಿದೆ ನೀರು ಮಾತ್ರ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ನಾನಂತೂ ಒಂದು ಐದು ಅವರ್ ನೀರಿಂದ ಆಚೆಗೆ ಬಂದಿಲ್ಲ ಅಂದ್ಕೊಳ್ಳಿ. ಅದೇ ಇದರಲ್ಲಿ ಸ್ವಲ್ಪ ತೋರ್ಸೋಕ್ಕಾಗಿಲ್ಲ ಅಷ್ಟು ಲೆಂತಿಯಾಗಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ನೀವು ತಲಕಾಡಿಗೆ ಬಂದಿಲ್ಲ, ಅಕಸ್ಮಾತ್ ಬಂದಿದ್ದೀರಾ, ಈ ಸಮ್ಮರಲ್ಲಿ ಬಂದಿರೋರೆಲ್ಲ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸಮ್ಮರಲ್ಲಿ ಬರದೇ ಇರೋರು, ಇನ್ನೂ ನೋಡದೇ ಇರೋರು ಸಹ ಹೋಗಿ ಅಂತ ಹೇಳ್ತೀನಿ. ಬೇರೆ ಕಡೆ ಎಲ್ಲ ಜಿ ಆರ್ ಎಸ್ಸು ಅಲ್ಲಿ ನಾವು ಹೋಗ್ತೀವಿಲ್ಲ ಅಂತ ಅನ್ನಲ್ಲ, ಇಲ್ಲೂ ಒಂದು ಸಲ ಬಂದು ವಿಸಿಟ್ ಮಾಡಿ. ಏಕೆಂದರೆ ನ್ಯಾಚುರಲ್ ಆಗಿ ನಿಮಗೆ ಒಂದು ಒಳ್ಳೆ ಗಾಳಿ ಸಿಗುತ್ತೆ, ಹಾಗೆ ನೇಚರ್ ಪರಿಚಯ ಆಗುತ್ತೆ, ಒಳ್ಳೊಳ್ಳೆ ದೇವಸ್ಥಾನಗಳನ್ನು ವಿಸಿಟ್ ಮಾಡ್ಬೋದು, ಒಳ್ಳೊಳ್ಳೆ ಒಂಥರ ಎಂಜಾಯ್ ಆಗಿರುತ್ತೆ, ಒಳ್ಳೆ ಟ್ರಿಪ್ ಹಾಕೊಬೋದು. ನಿಜ ಫ್ಯಾಮಿಲಿ ಬಂದ್ರಂತೂ ಒಳ್ಳೆ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಸಖತ್ತಾಗಿತ್ತು ನೋಡಿ. ನಮ್ಮ ಒಂದು ಟಾರ್ಪಲ್ ಹಾಕಿ ನಮ್ಮ ಲಗೇಜನ್ನ ನಾವು ಇಲ್ಲಿ ಇಡಬೇಕು, ಏಕೆಂದರೆ ಇಲ್ಲಿ ಸ್ವಲ್ಪ ಕಳ್ಳರ ಕಾಟ ಜಾಸ್ತಿ ಇದೆ. ಲಗೇಜ್ ಇತ್ತು ಏನಾರ ಇತ್ತು ಅಂದರೆ ಎಸ್ಕೇಪ್ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅದಕ್ಕೇ ಫಸ್ಟು ನಾನು ನಂಜನಗೂಡಲ್ಲಿ ತೊಗೊಂಡಿದ್ದೆ ಇದನ್ನು, ಹಾಗಾಗಿ ಅದೇ ಇತ್ತಲ್ಲ ಅಂದ್ಬಿಟ್ಟು ಮನೇಲಿ ಬ್ಯಾಗ್ಗೆ ಹಾಕ್ಕೊಂಡ್ ಬಂದಿದ್ದೆ. ಈಗ ನನ್ನ ಮಗಳೆಲ್ಲ ಹಾಸ್ತಾ ಇದ್ದಾಳೆ, ನಿಜ ಕಾಲೇ ಇಡೋಕ್ಕಾಗ್ತಾಯಿಲ್ಲ. ಏನಕ್ಕೆ ಅಂದರೆ ಈ ಥರ ಮಾಡ್ತಾ ಇರೋದು, ತುಂಬ ಲಗೇಜ್ ಇರೋದ್ರಿಂದ ಇದನ್ನು ಮಾಮೂಲು ಗ ಒಚ್ಬಿಟ್ಟು ಹೋಗ್ಬೋದು, ಅದಕ್ಕೆ ಮುಚ್ಬಿಟ್ಟು ಹೋಗ್ಬೋದಲ್ಲ ಅಂತಲೇ ಈ ಥರ ಮಾಡ್ತಾಯಿದ್ದೀನಿ. ಏಕೆಂದರೆ ಆಟ ಆಡುವಾಗ ಗಮನ ಕೊಡೋಕ್ಕಾಗಲ್ಲ, ಹಾಗಾಗಿ.
ಕಲ್ಲೈತೆ ಹುಷಾರು.
ವಾಟರ್ ಪ್ರೂಫ್ ಅಂತ ಗೊತ್ತಿಲ್ಲ
ಎಂತದು ಇದೆ ಇದೆಲ್ಲ ಓಪೋ ಬೇರೆದು.
ಮಾಡ್ತೀನಿ ಅಂದ್ಬಿಟ್ಟು. ಏ ಎತ್ತಾಗೋ ಎತ್ತಾಗೋ ಅದು ಮುಳುಗದೇ ಇಲ್ಲ ಅಂತಿದೆ. ನನ್ ಮೊಬೈಲ್ ಹಿಡ್ಕೊಳೆ.
ನಾವು ಒಂದ್ ಬಾಲ್ ತಗೋಬೇಕಾಯ್ತಲ್ಲ.
ಎಲ್ಲ ಗೌರವು ತರ್ಸ್ತೀನಿ ಇರು ರಾಜು ಕೈಯಲ್ಲಿ.
ಈ ನಾವು ವಾಲಿಬಾಲ್ ಆಡ್ತಿತ್ತು ಮುರುಡೇಶ್ವರದಲ್ಲಿ ನಮ್ಮ ಅರ್ಪಿತಾಡ. ಏ ಆಳನೇ ಇಲ್ಲ.
ಎಷ್ಟೋದ್ರು ಅಷ್ಟೇ ಇದಾಗ್ತಿದೆ, ಫೀಲ್ ಆಗ್ತಾ ಇದೆ.
ಹೇ
ಹಿಂಗೆ ಇರ್ಬೇಕು ಆಡಕ್ಕೆ.
ನಿನ್ನೊಳಗೆ ಹಂಗೆ ಇರ್ಬೇಕು ನಮ್ದೆಲ್ಲ.
ನಿಮ್ಗೆ ಈಜ್ ಬರುತ್ತಲ್ಲ ಅದಕ್ಕೆ ಹಂಗಂತೀಯ. ಅಲ್ಲಿ ಎಲ್ಲಿ ಗಂಟ ಹೋಗಿದಾರ ಅವರು, ಆಳಲೇ ಇಲ್ಲ. ಎಲ್ಲ ರಾಜು
ಹಾ ಅಲ್ಲಿ ನಿನ್ ಮಗ ಒಯ್ಯ ಎಲ್ಲೋ ಕಡೆ ಹೋಗ್ಬಿಟ್ಟು. ಏ ಇದೇನಿದು ಸಮ ಆಯ್ತೈತೆ ತಿರ್ಗಾ. ಏ ಹೋಗು.
ಮಧ್ಯದಲ್ಲಿ ಆಳನೇ ಇಲ್ಲ.
ಏ ಬರದೇ ಇಲ್ಲ, ಆಳ ಇಲ್ಲ ಅಂತ.
ಓ ನೋಡಿ, ನಿನ್ ಮಗಳು ಆಳ ಇಲ್ಲ ಅಂದ್ರೆ ನಾನು ಬರಲ್ಲ ಹೋಗು ಅಂತವಳೆ ಅವಳು. ಈಜು ಹೊಡಿಬೇಕಂತೆ.
ಆಳನೇ
ಅಲ್ಲೈತೆ, ಮುಂದೆ ಐತೆ ಇನ್ನುವೆ.
ಇದು ಒಂದ್ ನೀರಾ?
ನೋಡಿ, ಈಗ ಮಧ್ಯಕ್ಕೆ ಬಂದಿದ್ದೀವಿ ನಾವು. ನನ್ನ ಕೈಯಲ್ಲಿ ಸ್ವಲ್ಪ ಮೊಬೈಲ್ ಇರೋದ್ರಿಂದ ಒಂದೆರಡು ಸ್ವಲ್ಪ ವೀಡಿಯೋ ಮಾಡೋಣ ಅಂತಲೇ ಮೊಬೈಲ್ ತೊಗೊಬಂದೆ. ಆಮೇಲೆ ತೊಗೊಂಡೋಗಿ ಮೊಬೈಲ್ ಇಟ್ಬಿಡ್ತೀನಿ. ಇನ್ನು ಮೊಬೈಲ್ ಇತ್ತಂದರೆ ನಿಜವಾಗ್ಲೂ ಪಾಪ ನನ್ನ ಪಕ್ಕದಲ್ಲೇ ಯಾರಿಗೋ ಒಬ್ಬರು ರಪ್ಪಂತ ಮೊಬೈಲ್ ನೀರೊಳಗಡೆ ಬೀಳಿಸ್ಬಿಟ್ರು. ಅಯ್ಯೋ, ನನಗೆ ಅಲ್ಲೇ ಭಯ ಆಯಿತು. ನಾನು ಬೇರೆ ಸ್ಟಿಕ್ ತಂದಿರಲಿಲ್ಲ, ಸೆಲ್ಫಿ ಸ್ಟಿಕ್ಕು. ಅಪ್ಪ ಬಿದ್ದರೆ ಗೋವಿಂದ ಅಲ್ಲ. ಅದಕ್ಕೆ ಏನು ಮಾಡಿದೆ, ಯಾರೂ ನನಗೆ ನೀರು ಹಾರಿಸ್ಬೇಡಿ ಈಗ ಸದ್ಯಕ್ಕೆ, ನೀವು ಆಡಿ, ನಾನೊಂದು ಹತ್ತು ನಿಮಿಷ ವೀಡಿಯೋ ಮಾಡಿಬಿಟ್ಟು ಆಮೇಲೆ ಮೊಬೈಲ್ ತೊಗೊಂಡೋಗಿ ಇಟ್ಬಿಟ್ಟು ಬರ್ತೀನಿ ಅಂತ. ಹಾಗೆ ನನ್ನ ಮಗನಿಗೆ ನಮ್ಮ ಮನೆಯವರು ಮಾಮೂಲಿ ಈ ಟೈರ್ ಬರುತ್ತಲ್ಲ ಊತೋದು, ಮಾಮೂಲಿ ಮಕ್ಳಿಗೆ ಈಜು ಬರಲಿಲ್ಲ ಅಂದರೆ ಮಕ್ಳಿಗೆ ತಗೋಬರ್ತಾರೆ, ಅದೊಂದು ತಂದು ಕೊಟ್ಟರು. ಅವ್ನು ಬಾಲ್ ಬೇಕು ಬಾಲ್ ಬೇಕು ಅಂತಿದ್ದ, ಅವ್ನಿಗೊಂದು ಬಾಲ್ ತಗೊಡ್ಬೇಕು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಮಧ್ಯಕ್ಕೆ ಸೆಂಟ್ರಿಗೆ ಬಂದುಬಿಟ್ಟಿದ್ದೀವಿ. ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ. ನನ್ನ ಮಗಳಿಗೆ ಚೆನ್ನಾಗಿ ಬರುತ್ತೆ ಸ್ವಿಮ್ಮಿಂಗು, ಅವಳು ಚೆನ್ನಾಗಿ ಆಡ್ತಾಳೆ. ಆಮೇಲೆ ನನ್ನ ಮಗ ಒಂದು ಸ್ವಲ್ಪ ಇನ್ನೂ ಕಲ್ತಿಲ್ಲ, ಅವನ್ನ ಸ್ವಲ್ಪ ಸೇರಿಸ್ಬೇಕು. ಹಾಗೆ ನಮ್ಮ ಮನೆಯವ್ರಿಗೂ ಅಷ್ಟಕ್ಕಷ್ಟೇ. ಇಲ್ಲಿ ನೀಟಾಗಿ ಬರೋದು ಅಂದರೆ ನನ್ನ ಮಗಳಿಗೆ ಒಬ್ಳಿಗೇನೆ ನೀಟಾಗಿ ಬರೋದು. ಇನ್ನೊಂದು ಇಲ್ಲಿ ಅಷ್ಟೊಂದೇನು ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡೋಕ್ಕಾಗಲ್ಲ, ಕಾಲಿಗೆ ನೀರು ಅಷ್ಟೊಂದೇನು ಆಳವಾಗಿಲ್ಲ, ಸ್ವಲ್ಪ ಮುಂದೆ ಹೋಗಬೇಕು ನೀರು ಸ್ವಲ್ಪ ಆಳ ಬೇಕು ಅಂದರೆ. ಅಂದರೆ ಅಷ್ಟೊಂದು ಆಳನೂ ಇಲ್ಲ, ನಾವು ಮುಳುಗೋದೇ ಇಲ್ಲ ಅಂದ್ಕೊಳ್ಳಿ ಆಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ ಇದೊಂದು ಪಿಚ್ಚು. ಎಲ್ಲೇ ನೋಡಿ ಗ್ರೀನು, ಎಲ್ಲೇ ನೋಡಿ ಗ್ರೀನು. ಈ ಬ್ರಿಡ್ಜ್ ಮಾಡುವಾಗಲೇ ನಮಗೆ ಹೋಗಿದ್ದು ನಾವು ಆಚೆ ಸಲ ಆಚೆ ಸಲ ಈ ಬ್ರಿಡ್ಜ್ನ ಮಾಡುವಾಗ ಸಿಕ್ಕಾಪಟ್ಟೆ ನೀರು ಗಲೀಜಿತ್ತು, ಸಿಕ್ಕಾಪಟ್ಟೆ ಕಡ್ತ ಬಂದುಬಿಟ್ಟಿತ್ತು, ಮೈಯೆಲ್ಲ ನವೆ ಬಂದುಬಿಟ್ಟಿತ್ತು ಈ ಆ ಥರ ನೀರಲ್ಲಿ ಆಡಿ. ಈಗ ನೀರು ತುಂಬ ಚೆನ್ನಾಗಿದೆ, ಹರಿಯೋ ನೀರು ಸಖತ್ ಸಖತ್ತಾಗಿದೆ. ಮತ್ತು ಆ ಕಡೆ ಒಂಚೂರು ಹೋಗಂಗಿಲ್ಲ, ಯಾಕೆಂದರೆ ನಾವು ಹೋಗ್ತಿರೋಂಥ ಲೆಫ್ಟಲ್ಲಿ ಹೋಗಂಗಿಲ್ಲ. ಅಲ್ಲಿ ಮಾಮೂಲಿ ಒಂದು ಇದ್ರ ಥರ ಹಾಕ್ಬಿಟ್ಟಿದ್ದಾರೆ, ಯೆಲ್ಲೋ ಕಲರ್ದು ಆ್ಯಂಡ್ ರೆಡ್ ಕಲರ್ದು ಒಂದು ದಾರ ಥರ ಹಾಕ್ಬಿಟ್ಟಿದ್ದಾರೆ. ಅದನ್ನು ದಾಟಿ ಹೋಗಂಗಿಲ್ಲ, ಏನಿದ್ರು ಸ್ಟ್ರೈಟಾಗಿ ಹೋಗ್ಬೇಕಷ್ಟೇ.
ಇಷ್ಟೇ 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 ಸ್ವಿಮ್ ಮಾಡು ನೋಡ್ತೀನಿ.
ನಾನು ಒಂದು ಸ್ವಲ್ಪ ಮುಳುಗ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ಆಟ ಆಡ್ತಾಯಿದ್ದೆ, ಆ ವಿಡಿಯೋಗಳು ಮಾಡ್ತಾ.
ಅವತ್ತು ಹೇಳ್ಕೊಟ್ಟಿದ್ನಲ್ಲ ಮಾಡು.
ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾವು ಜಿ ಆರ್ ಎಸ್ಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದು.
ನಮ್ಮ ಅಮ್ಮನೇ ಪರವಾಗಿಲ್ಲ.
ನಮ್ಮ ಮನೆಯವರು ಸಡನ್ನಾಗಿ ಇಲ್ಲ ತಲಕಾಡಿಗೆ ಹೋಗೋಣ, ಜಿ ಆರ್ ಎಸ್ಗೆ ಯಾವಾಗಲೂ ಹೋಗ್ತಾ ಇರ್ತೀವಿ ಅಂತ. ಹಾಗೆ ನಾನು ನನ್ನ ಮಗಳು ಒಂದು ಮೊಬೈಲ್ ಇಡೋಗಿನ್ನ ಮುನ್ನ ಒಂದೆರಡು ಸೆಲ್ಫಿಗಳು ಹೊಡ್ಕೊಬಿಡೋಣ, ಮಿಸ್ ಆಗಿಬಿಡುತ್ತೆ ಅಂತ ಒಂದೆರಡು ಯಾವುದೋ ಒಂದಷ್ಟು ಸೆಲ್ಫಿಗಳನ್ನ ಸುಮಾರಾಗಿ ತೊಗೊಂಡ್ವಿ. ಕಣ್ಣು ಮುಚ್ಚಿಬಿಟ್ಟಿದ್ದೀನಿ, ಬಾಯಿ ತೆಗೆದುಬಿಟ್ಟಿದ್ದೀನಿ, ಏನೇನೇನೋ ಬಲ್ ಏನೇನೋ ಆಗಿಬಿಟ್ಟಿದೆ ಸೆಲ್ಫಿಲಿ. ಬೈಕೊಂಬೇಡಿ, ಚೆನ್ನಾಗಿ ಬಂದಿಲ್ಲ ಅಷ್ಟು ಕ್ಲಾರಿಟಿ, ಯಾಕೆಂದರೆ ಕೈಯಲ್ಲಿ ನೀರಿತ್ತಲ್ಲ ಹಾಗಾಗಿ ಅಷ್ಟು. ನನಗೂ ಸುಮಾರಾಗಿ ಬರೋದು, ಅಷ್ಟೊಂದೇನು ಬರಲ್ಲ ಈಜು, ಎಲ್ಲ ಮರ್ತೋಗಿದೆ. ಆಗೆಲ್ಲ ಆಡಿ ಅಭ್ಯಾಸ ಇತ್ತು, ಈಗ ಏನೂ ಇಲ್ಲ, ಜಸ್ಟ್ ಅಲ್ಲಿ ನೀರಲ್ಲಿ ಆಟ ಆಡ್ಕೋಬೇಕು ಮಕ್ಳ ಜೊತೆ ಅಷ್ಟೇ. ತೊಗೊಂಡೋಗಿ ಇಟ್ಬಿಟ್ರೆ ನೆಕ್ಸ್ಟು ಮಗನಿಗೆ ಬಾಲ್ ಬೇಕು ಅಂತಿದ್ದ, ಮಗ ಬಾಲ್ ಆಟ ಆಡಬೇಕಲ್ಲ, ಅದಕ್ಕೆ ತೊಗೊಬರೋಣ ಅಂತ ಹೋದೆ. ನೆಕ್ಸ್ಟ್ ಈಗ ನೋಡಿ ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ ಐದು ಅವರ್ ಆದಮೇಲೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಸ್ನಾನ ಮಾಡಿ ಆಟ ಆಡಿ ಎಲ್ಲ ಮಾಡಾದ್ಮೇಲೆ ತಲೆ ಎಲ್ಲ ಚೆನ್ನಾಗಿ ಆರಿಸ್ಕೊತಾ ಇದ್ದೀವಿ ಅಲ್ಲೇ ಬಂದು. ಇದು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಲ್ಲೆಲ್ಲ ಒಂದು ಸ್ವಲ್ಪ ಹಿಂದೆಗಡೆ ಆದಂಗೆ ಜಾಗ ಇದೆ, ಅಮೌಂಟ್ ಕೊಟ್ಟರೆ ಒಳಗಡೆ ವಾಶ್ರೂಮ್ ಇದೆ, ಡ್ರೆಸ್ ಚೇಂಜ್ ಮಾಡ್ಕೋಬೋದು ಲೇಡೀಸ್ ಎಲ್ಲ. ಒಳ್ಳೆ ಇದಿದೆ, ಫೆಸಿಲಿಟಿ ಇದೆ. ಆದರೆ ಕಾಲಿಡೋಕ್ಕೆ ಮಾತ್ರ ಜಾಗ. ನಾವು ಬರುವಾಗಲೇ ಐದು ಗಂಟೆ ಆಗಿಬಿಟ್ಟಿತ್ತು, ನಾಲ್ಕೂವರೆ ಐದು ಗಂಟೆ. ಆದರೆ ಜನ ಎಷ್ಟು ಜನ ಬಂದಿದ್ರು, ಅದು ಡಬ್ಬಲ್ ಜನ ಬಂದರು. ಒಬ್ಬರು ಎದ್ದಿಲ್ಲ ನೀರಿಂದ ಇನ್ನೂ. ಅಷ್ಟು ಕಾವಿದೆ, ಅಷ್ಟು ಬಿಸಿಲಿದೆ ಇನ್ನೂ. ಹಾಗೆ ಆದರೆ ನಾವುಗಳು ಇನ್ನೂ ಮುಡ್ತೆರೆ ನೋಡಬೇಕು, ಇನ್ನೂ ಒಂದೆರಡು ದೇವಸ್ಥಾನ ನೋಡಬೇಕು, ವೈದ್ಯನಾಥೇಶ್ವರ ನೋಡಬೇಕಲ್ವಾ. ಹಾಗೆ ದೇವಸ್ಥಾನ ಮಿಸ್ ಆಗಿಬಿಡುತ್ತೆ ಅಂತ ನಾವು ಬಂದುಬಿಟ್ವಿ. ಆದ್ರೂ ಐದು ಅವರ್ ಆಟ ಆಡಿದ್ದೀವಿ.
ಮಕ್ಕಳು
ಹಾಯ್ ಗಾಯ್ಸ್, ಜಸ್ಟ್ ಸ್ನಾನ ಆಯ್ತು, ಚೆನ್ನಾಗಿ ಕುಣಿದ್ವಿ, ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ.
ಏನು ವೈದ್ಯ ಇದು ಹೆಂಗೆ ಇದು ತಾರ ಅವಳನ್ನ ಪಾಪಲ್ಲಿ ಎತ್ಕೊ ಓಡಾಡ್ತಿದ್ದೆ, ಜೊತೆ ಫ್ರೆಂಡ್ಸ್ ಥರ ಕರ್ಕೊ
ಯಾಕೆ? ಹಾಂ,
ಏನೋ ಆಗೋಯ್ತು ಅನ್ಕೋಬಿಟ್ರೆ ಅವಳು.
ಹೋಯ್ತೀಯ.
ನಾನಾ ಹಂಗೇನೆ, ಅದು ಮ್ಯಾಜಿಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದೀನಿ.
ಹ್ಮ್
ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಊಟ ಮಾಡಿಕೊಂಡು, ಆದರೆ ಟೆಂಪಲ್ಸ್ಗಳಿಗೆ ಯಾವ್ಯಾವ ಟೆಂಪಲ್ ಹೋಗ್ಬೋದು ಆ ಟೆಂಪಲ್ಗಳಿಗೆಲ್ಲ ಹೋಗಬೇಕು. ನಿಮ್ಗೆ ತೋರಿಸ್ತೀನಿ ಮುಂದೆ. ಇನ್ನೂ ಜನ ಮಾತ್ರ ಯಾರು ಈಚೆನೇ ಬಂದಿಲ್ಲ ನೀರಿಂದ. ಮೋಸ್ಟ್ಲಿ ಆರೂವರೆ ಗಂಟೆ ಯಾರು ಬರಲ್ಲ, ಸ್ವಲ್ಪ ಬಿಸಿಲು ಡೌನ್ ಆಗೋ ಗಂಟ. ಆದರೆ ನಮಗೆ ಸ್ವಲ್ಪ ಬೇರೆ ದೇವಸ್ಥಾನಗಳಿದೆಯಲ್ಲ, ಅದಕ್ಕೆ ಎಲ್ಲ ವಿಸಿಟ್ ಮಾಡಿ ಆಮೇಲೆ ಹೊರಡೋಣ ಅಂತ. ಬನ್ನಿ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ನೀರ್ ಆಗಲ್ಲ, ಅವ್ನು ಅಷ್ಟೊಂದು ಆಟ ಆಡಿಸ್ತಿದ್ಯಾ ನನಗೆ ಕಿವಿ ಒಳಗೆ ಹಚ್ಕೊಂಡು ಪಚ್ಕೊಂಡೆಲ್ಲ.
ನಾನಾ
ಹ್ಮ್ ಎಷ್ಟೋ ಗೊತ್ತಾ, ನಾಲ್ಕು ಅವರ್ ಆಡಿರೋದು ನೀವು ನೀರಲ್ಲಿ. ನೀರ್ಗೆ ಇಳಿಯಲ್ಲ ನೀರ್ಗೆ ಇಳಿಯಲ್ಲ ಅನ್ಕೊಂಡು.
ಟೈಮು ನಾಲ್ಕು.
ನನಗೆ ಬೇಡ ಅದನ್ನ ನಾನು ಹೇಳಿಲ್ಲ, ಹೇಳ್ದವ್ರು ಇಲ್ಲ ಅವರು ಅಲ್ವಾ?
ನಾನೇ ನಾನೇ.
ಫ್ರೆಂಡ್ಸ್, ಇಲ್ಲಿ ನಾವು ಊಟ ಮಾಡೋಕ್ಕೆ ಅಂತ ನಿಲ್ಸಿದ್ವಿ. ಎರಡು ಮೂರು ಕಡೆ ಹೋದ್ವಿ, ಗಲೀಜು ಗಲೀಜು, ಚೆನ್ನಾಗಿಲ್ಲ ಜಾಗ. ಅದಕ್ಕೆ ನಾನು ಒಂದೆರಡು ಕಡೆ ತೋರಿಸ್ಬಿಟ್ಟು ಇಲ್ಲಿ ಬಂದು ನಿಲ್ಲಿಸ್ದೆ ನೋಡಿ my friend. ಅಲ್ಲಿ ಆ ಕಡೆ ಒಂದು ಮಂಟಪ ಇದೆ, ಈ ಕಡೆ ಹುಲ್ಲು ಹಾಕಿದ್ದಾರೆ. ಆಹಾ, ಮುಂದೆ ಮುಂದೆ ಗದ್ದೆ, ಎಂಥ ನೇಚರಲ್ಲಿ ಊಟ ಮಾಡ್ತಾಯಿದ್ದೀವಿ. ಅದು ಎಂಥ ಊಟ ಮಾಡ್ತಾಯಿದ್ದೀವಿ ಗೊತ್ತಾ, ಒಳ್ಳೆ ಫುಡ್ಡು. ಹೋಟ್ಲಲ್ಲಿ ಕಾಸು ಕೊಟ್ಟರು ಈ ಥರ ಫುಡ್ ಸಿಗಲ್ಲ. ನಾವಂತೂ ಜ್ಯೂಸ್ ಗೀಸ್ ಎಲ್ಲ ತೊಗೊಂಡಿದ್ವಿ ನೋಡಿ. ಈಗ ತಾನೇ ಭತ್ತ ಹಾಕಿದ್ದಾರೆ ಅನಿಸುತ್ತೆ. ಎಲ್ಲ ಹಸ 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 ಹಸಿರಾಗಿದೆ ಎಲ್ಲ, ಎಲ್ಲಿ ನೋಡಿದರೂ ಹಸಿರು. ಬರೀ ನಮ್ಮ ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ವಾ.
ಬೇರೆ ಕಡೆ ಹೆಂಗೆ ಗೊತ್ತಿಲ್ಲ ನನಗೆ, ನಾನು ಯಾವ್ಯಾವ ಕಡೆ ಹೋಗಿದ್ದೀನಿ ಆ ಕಡೆ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಕಡೆ ನಾನು ಜಾಸ್ತಿ ಆ ದೇಶ ಜಾಸ್ತಿ ಸುತ್ತಕ್ಕೆ ಹೋಗಿಲ್ಲ, ನಮ್ಮ ಸುತ್ತಮುತ್ತ ಬಿಟ್ಟರೆ. ಅತಿ ಹೆಚ್ಚು ಅಂತಂದರೆ ನಾವು ಹೋಗಿರೋದು ತಿರುಪತಿನೇ ಲಾಸ್ಟು ಅಂದ್ಕೊಬಿಡಿ, ದೂರ ಅಷ್ಟೇ. ಓಕೆ, ಇಲ್ಲಿ ಸ್ವಲ್ಪ ಜ್ಯೂಸ್ ತಂದಿದ್ವಿ, ಜ್ಯೂಸೆಲ್ಲ ಮಕ್ಕಳು ಕುಡಿತಾಯಿದ್ರು. ಇಲ್ಲಿ ನಮ್ಮ ಊಟದ ಸ್ಪೆಷಲ್ ಕೇಳಿದ್ರೆ ನೀವು ಖುಷಿ ಪಡ್ತೀರೋ ಇಲ್ಲ ಬೈಕೋತೀರೋ ಗೊತ್ತಿಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಪದ್ಧತಿ ಇದು, ನಾವು ವೇಸ್ಟ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಒಂದು ಹಂಗೆ ಒಂದು ಊಟ ಮಾಡ್ತಾ ಸೆಲ್ಫಿ ತಕ್ಕೊಂಡ್ವಿ, ಯಾಕೆ ಅಂದರೆ ಮಿಸ್ ಆಗಿಬಿಡುತ್ತೆ, ಅದಕ್ಕೇ ಅಲ್ಲಲ್ಲಲ್ಲೇ ಕವರ್ ಮಾಡ್ಕೊಬೋದಲ್ಲ ಅಂತ. ಹಾಗೆ ನಾನು ಬಿಸಿ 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 ಅನ್ನ ಆ್ಯಂಡ್ ಒಬ್ಬಟ್ಟು ಸಾಂಬಾರು ಆ್ಯಂಡ್ ಮೊಸರು, ಅಲ್ಲೇ ಮನೆಯಲ್ಲೇ ಬರುವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಸಣ್ಣಕ್ಕೆ ಒಂದು ಬಾಕ್ಸ್ಗೆ ಹಾಕ ಬಂದಿದ್ದೆ. ಹಾಗೆ ರುಚಿ ಇಷ್ಟು ಆ್ಯಂಡ್ ಒಬ್ಬಟ್ಟು, ಬಾಳೆಹಣ್ಣು, ಇನ್ನು ಏನು ಬೇಕು ಅಲ್ವಾ, ಇನ್ನೇನು ಬೇಕು ಸೈಡ್ಸ್ಗೆ ಬಜ್ಜಿ ಆ್ಯಂಡ್ ಹಾಗೆ ಬೀನಿಸ್ ಪಲ್ಯ. ನೋಡಿ, ಇದನ್ನು ಹೇಳ್ತಾ ಇದ್ದೀನಿ, ಇಷ್ಟು ಹೇಳ್ತಾ ಇದ್ದೀನಿ ಏನೆಲ್ಲ. ಹಾಗೆ ಒಂದು ಚೂರು ಇನ್ನೊಂದು ಚೂರು ಸೈಡ್ಸ್ಗೆ ಮಾವಿನಕಾಯಿ <laughs> ಸಾಕಲ್ಲ. ಒಳ್ಳೆ ಭರ್ಜರಿ ಊಟ ಮಾಡಿದ್ವಿ ನಿಜವಾಗ್ಲೂ. ಹೋಟ್ಲಲ್ಲೂ ಇಷ್ಟೊಂದು ಸಲ ಮೀನ್ಸ್ ಸಿಗಲ್ಲ ಗೊತ್ತಾ ನಿಮಗೆ, ಕಾಸು ಕೊಟ್ರುವೆ. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಹೊಟ್ಟೆ ತುಂಬ ತೃಪ್ತಿಯಿಂದ ತಿಂದರು, ನಂಗೆ ಅದೊಂದು ಖುಷಿ ಆಯಿತು. ಆಮೇಲೆ ನಾನೊಂದು ಸ್ವಲ್ಪ ರೈಸ್ ಕಮ್ಮಿ ತಂದುಬಿಟ್ಟಿದ್ದೀನೇನೋ, ಸಾಲ್ಟೇಜ್ ಆಗ್ಬೋದೇನೋ ಅಂತ ಅಂದ್ಕೊಂಡೆ. ಯಾಕೆಂದರೆ ನಾವು ಹೋಟ್ಲು ಸುತ್ತಮುತ್ತನೂ ನಿಲ್ಲಿಸಿರ್ಲಿಲ್ಲ, ತುಂಬ ದೂರ ಬಂದುಬಿಟ್ಟಿದ್ದೀವಿ ಆಲ್ರೆಡಿ. ಹಾಗೆ ಹಾಗೆ ಅನ್ನಿಸ್ತು. ಆದರೆ ಇವಾಗ ಅನ್ನ ಸ್ವಲ್ಪ ಮಿಕ್ಕಿದೆ. ಫಸ್ಟ್ ಎಲ್ಲರಿಗೂ ಒಬ್ಬಟ್ಟು ಸಾಂಬಾರಲ್ಲಿ ಹಾಕ್ಕೊಟ್ಟೆ, ಆಮೇಲೆ ನಾನು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಎಲ್ಲರಿಗೂ ಕಲಿಸ್ಕೊಟ್ಟೆ. ಮತ್ತು ಮೊಸರನ್ನ ಮಾತ್ರ ಚಿಂದಿಯಾಗಿತ್ತು ಮಾತ್ರ, ಎಲ್ಲರೂ ಹೊಟ್ಟೆ ತುಂಬ ತಿಂದರು ಮಾತಾಡಿಕೊಂಡು. ನಿಜ ನಮ್ಮನೆಯವ್ರು ಮಾತ್ರ ಆ ಮೊಸರನ್ನಕ್ಕೆ ಆ ಸ್ಪ್ರೈಟ್ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾರೆ, ಅದೇನೋ ಒಂಥರ ವಿಚಿತ್ರವಾಗಿ ತಿಂತಾರೆ. ಅದೆಲ್ಲರೂ ನೋಡಿ ನಗ್ತಾಯಿದ್ರು. ಒಳ್ಳೆ ಲಸ್ಸಿ ಇರೋದಂಗೆ ಇದೆಯಂತೆ, ಲಸ್ಸಿ ಇದ್ದಂಗೆ. ಆ ನನಗಂತೂ ಒಂಥರ ಅನ್ನಿಸ್ತಾಯಿತ್ತು. ನಾನು ನಿಧಾನಕ್ಕೆ ಹೊಟ್ಟೆ ಹಸ್ದೋಗಿತ್ತು ಬೇರೆ, ಆಟ ಆಡಿಬಿಟ್ಟು ಸಿಕ್ಕಾಪಟ್ಟೆ. ಆ ಮೊಸರನ್ನ ತಿಂತಾಯಿದ್ರೆ ನಿಜವಾಗ್ಲೂ ಅಮೃತ ಅನ್ನಿಸ್ತಿತ್ತು ಮೊಸರನ್ನ. ಆಹಾ, ಎಲ್ಲೂ ಸಿಗಲ್ಲ ಈ ಊಟ. ಆದರೆ ಇನ್ನೊಂಚೂರು ರೈಸ್ ಮಿಕ್ಕೋತು. ಅಲ್ಲಿ ನಮಗೆ ಪಾಪ ನಮ್ಮ ನಾಯಿ ಇತ್ತು, ಅಲ್ಲೊಂದು ನಾಯಿ ವೆಯ್ಟ್ ಮಾಡ್ತಾಯಿತ್ತು ನೋಡಿ. ಋಣ ಎಲ್ಲೆಲ್ಲಿ ಬರುತ್ತೆ ಎಲ್ಲೆಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ, ಅನ್ನೋದು ಋಣ ಯಾರಿಗಿರುತ್ತೋ ಏನೋ ಗೊತ್ತಿಲ್ಲ, ಅವ್ರವ್ರಿಗೆ ಅದು ಹೋಗಲೇಬೇಕು, ಅವ್ರ ಹಣೆ ಬರದಲ್ಲಿ ಬರ್ದಿರುತ್ತೆ ಅನಿಸುತ್ತೆ. ಹಾಗಾಗಿ ಮಿಕ್ಕಿದ್ದೆಲ್ಲನೂ ಕಲಸಿ ನಾವು ಒಂಚೂರು ನಾಯಿಗೆ ಹಾಕ್ಕೊಂಡ್ವಿ, ಅದು ಹೊಟ್ಟೆ ತುಂಬ ತಿಂತು. ಆ ಮಂಟಪದಲ್ಲಿ ಯಾರೋ ಅವಾಗ.
ಯಾರೋ ಆರಾಮಾಗಿ ಆಡ್ಸಿ ಕಾ ಸಾಂಗ್ ಕೇಳ್ಕೊ ಮಲ್ಗೊಂದು ಪುಣ್ಯಾತ್ಮ ಸುಖಜೀವಿ.
ನಾವು ಒಂದ್ ಸಾಂಗ್.
ಓಕೆ ಫ್ರೆಂಡ್ಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪಾರ್ಟ್ ಟೂ ಬರುತ್ತೆ, ಯಾಕೆ ಅಂತಂದರೆ ಅದು ದೇವಸ್ಥಾನದ ಪಾ ದೇವ ಆಗಿರುತ್ತೆ, ತುಂಬ ಚೆನ್ನಾಗಿದೆ ಅದು ಸಹ. ಆ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.